Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಮಾಹಿತಿ ತೊಗೊಂಡು ಬಂದಿದ್ದೇನೆ. ಅದು ಯಾವುದಂದರೆ ಮಕ್ಕಳ ಶಿಕ್ಷಣದ ಬಗ್ಗೆ. ನಾವು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕಾದ್ರೆ ನಾವು ಪೋಷಕರಾಗಿ ಕೆಲವೊಂದು ನಿರ್ಧಾರಗಳನ್ನು, ಕೆಲವೊಂದು ಯೋಚನೆಗಳನ್ನು ಮಾಡಬೇಕಾಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳ ಎದುರುಗಡೆ ಕೆಲವೊಂದು ವಿಷಯಗಳನ್ನು ಡಿಸ್ಕಸ್ ಮಾಡಬಾರ್ದು. ಅದು ಯಾವ ವಿಷಯಗಳು ಮತ್ತು ಏನಾದರೂ ಅವರ ಮುಂದೆ ನಾವು ಈ ಥರ ಒಂದು ಚರ್ಚೆಗಳನ್ನು ಮಾಡಿದ್ರೆ ಅವರ ಮನಸ್ಸಿನ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದಿರೋ ಮೊದಲಿಂದ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಬನ್ನಿ, ಅದು ಯಾವುದಂತ ಒಂದೊಂದಾಗಿ ನೋಡ್ತಾ ಹೋಗೋಣ, ಓಕೆನಾ?
ಮಕ್ಕಳು ಹತ್ತಿರದಲ್ಲಿರುವಾಗ ಈ 8 ಟಾಪಿಕ್ಗಳ ಬಗ್ಗೆ ಚರ್ಚೆ ಮಾಡಬೇಡಿ. ಪೋಷಕರ ಜವಾಬ್ದಾರಿ. ಮಕ್ಕಳನ್ನು ಉತ್ತಮರನ್ನಾಗಿ ಬೆಳೆಸುವುದು ಪೋಷಕರ ಜವಾಬ್ದಾರಿ. ಹೀಗಾಗಿ ಹೆತ್ತವರು ತಮ್ಮ ಮಾತಿನ ಮೇಲೂ ನಿಗಾ ಇರಿಸಬೇಕಾಗುತ್ತದೆ. ಅಂತೆಯೇ ಮಕ್ಕಳು ಹತ್ತಿರದಲ್ಲಿರುವಾಗ ಅಥವಾ ಎದುರಿನಲ್ಲಿರುವಾಗ ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಬಾರದು ಎಂಬುದು ಬಗೆಗಿನ ಮಾಹಿತಿ ಇಲ್ಲಿದೆ. ಕೆಲಸದ ಸ್ಥಳದಲ್ಲಿ ಒತ್ತಡ ಅಥವಾ ಉದ್ಯೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಮಕ್ಕಳೊಂದಿಗೆ ಹಂಚಿಕೊಳ್ಳಬೇಡಿ. ಇದು ಕೂಡ ಅವರಲ್ಲಿ ಅನಗತ್ಯ ಭಯವನ್ನು ಉಂಟು ಮಾಡಬಹುದು. ಅವರ ಮನಸ್ಸಿನ ಮೇಲೆ ಕೂಡ ಒತ್ತಡ ಹೇರಬಹುದು. ಮರಣ. ಮಕ್ಕಳು ನಿರ್ದಿಷ್ಟವಾಗಿ ಪ್ರಶ್ನೆಗಳನ್ನು ಕೇಳದ ಹೊರತು ಅವರಲ್ಲಿ ಸಾವಿನ ಬಗ್ಗೆ ಚರ್ಚಿಸಬೇಡಿ. ಇದು ಅವರಲ್ಲಿ ಗೊಂದಲ ಮೂಡಿಸಬಹುದು, ಭಯ ಹುಟ್ಟಿಸಬಹುದು. ಈ ಪ್ರಶ್ನೆಗಳನ್ನು ಕೇಳಿದಾಗ ವಿಷಯವನ್ನು ಸೂಕ್ಷ್ಮತೆಯಿಂದ ನಿರ್ವಹಿಸಿ. ಆರ್ಥಿಕ ಸಮಸ್ಯೆಗಳು. ಮಕ್ಕಳೊಂದಿಗೆ ಆರ್ಥಿಕ ಸಮಸ್ಯೆಯ ಬಗ್ಗೆ ಚರ್ಚೆ ಮಾಡಲು ಹೋಗಬೇಡಿ. ಇದು ಮಕ್ಕಳಲ್ಲಿ ಕುಟುಂಬದ ಸ್ಥಿರತೆ, ಭವಿಷ್ಯದ ಬಗ್ಗೆ ಅನಗತ್ಯ ಒತ್ತಡ, ಆತಂಕ, ಅಭದ್ರತೆಯನ್ನು ಉಂಟು ಮಾಡಬಹುದು. ಇದರಿಂದ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ಆರೋಗ್ಯದ ಸಮಸ್ಯೆ. ಕೆಲವು ಸಮಸ್ಯೆಗಳನ್ನು ವಿವರಿಸಬೇಕಾಗಬಹುದು. ಆದರೆ ಅಗತ್ಯವಿಲ್ಲದಿದ್ದರೆ ನಿಮ್ಮ ಮಕ್ಕಳ ಗಂಭೀರ ಆರೋಗ್ಯ ಪರಿಸ್ಥಿತಿಗಳು ಅಥವಾ ಚಿಕಿತ್ಸೆಗಳ ಬಗ್ಗೆ ಚಿಂತಿಸುವುದು ತಪ್ಪಿಸಿ. ಇಂತಹ ವಿಷಯಗಳ ಬಗೆಗಿನ ಚರ್ಚೆಯನ್ನು ತಪ್ಪಿಸಿ. ಇತರರ ಬಗ್ಗೆ ಅತಿಯಾದ ಟೀಕೆ. ಇತರರ ಬಗ್ಗೆ ಮಕ್ಕಳ ಮುಂದೆ ನಕಾರಾತ್ಮಕವಾಗಿ ಮಾತನಾಡಬೇಡಿ. ಇದು ಅವರಲ್ಲೂ ನಕಾರಾತ್ಮಕ ಭಾವನೆಯನ್ನು ಉಂಟು ಮಾಡಲೂಬಹುದು. ಅವರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ರಾಜಕೀಯ ದೃಷ್ಟಿಕೋನಗಳು. ವಿವಾದಾತ್ಮಕ ರಾಜಕೀಯ ವಿಷಯಗಳನ್ನು ಚರ್ಚಿಸಬೇಡಿ. ಇದು ಪುಟ್ಟ ಮಕ್ಕಳ ಗೊಂದಲ, ಅನಗತ್ಯ ಉದ್ವೇಗತೆ ಉಂಟು ಮಾಡಬಹುದು. ಇಂಥ ಚರ್ಚೆಗಳಿಂದ ಮಕ್ಕಳನ್ನು ತಪ್ಪಿಸಿ.
ನೋಡಿದ್ರಲ್ವ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಮಕ್ಕಳ ಮುಂದೆ ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚಿಸಬೇಕು, ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚಿಸಬಾರ್ದು, ಕೆಲವೊಂದು ವಿಷಯಗಳು ಮಕ್ಕಳ ಮುಂದೆ ಚರ್ಚಿಸುವುದರಿಂದ ಮಕ್ಕಳ ಮನಸ್ಸಿನ ಮೇಲೆ ಯಾವ ಎಲ್ಲ ಒಂದು ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬಂದ್ವಿ ಅಲ್ವಾ. ಪೋಷಕರಾಗಿ ನಾವು ಕೆಲವೊಂದು ಜವಾಬ್ದಾರಿಗಳನ್ನು ನೀವು ನಿಭಾಯಿಸಿದ್ದೇ ಆದಲ್ಲಿ ನಮ್ಮ ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕೆ ಸಹಾಯಕವಾಗ್ಬೋದು ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋದಿಂದ ನಿಮಗೊಂದು ಒಳ್ಳೆಯ ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು subscrib ಮಾಡಿ. Thank you.